ನಮಸ್ಕಾರ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್ ಮಾಡುವಂತಹ ನಮಸ್ಕಾರಗಳು. ಇವತ್ತು ನಾವು ಏನ್ ನೋಡ್ತಾ ಇದ್ದೀವಿ ಅಂತಂದ್ರೆ ಸರ್ವಸಿದ್ಧಿ ಪ್ರದಾಯಕವಾದಂತಹ ಹನುಮಾನ್ ಮಾಲಯಂತ್ರವನ್ನ ನೋಡ್ತಾ ಇದ್ದೀವಿ. ನಿಮಗೆ ಇಲ್ಲಿ ಕಾಣ್ತಾ ಇರುವಂತದ್ದು ಸರ್ವಸಿದ್ಧಿ ಪ್ರದಾಯಕ ಹನುಮಾನ್ ಮಾಲಯಂತ್ರ ಆಗಿದೆ. ಈ ಯಂತ್ರವನ್ನ ಶುದ್ಧವಾದ ಬ್ರಹ್ಮಚರ್ಯವನ್ನ ಆಚರಿಸುವಂತವರು ಗೋಡೆಯ ಮೇಲಾಗಲಿ, ಮನೆಯ ಗೋಡೆಯ ಮೇಲಾಗಲಿ ಅಥವಾ ತಾಮ್ರದ ತಗಡು, ಬೆಳ್ಳಿಯ ತಗಡು, ತಾಳಸಪತ್ರೆ, ಭುಜಪತ್ರೆ ಇದರಗಳ ಮೇಲೆ ಶುದ್ಧ ಬ್ರಹ್ಮಚರ್ಯವನ್ನ ಪಾಲಿಸಿ ಕಸ್ತೂರಿ, ಗೋರೋಜನ, ಕುಂಕುಮ, ಕೇಸರಿಗಳನ್ನ ಮಿಶ್ರ ಮಾಡಿ ದಪ್ಪನಾದ ಕಡ್ಡಿಯಿಂದ ದಪ್ಪವಾಗಿ ಲೇಪ ಬರುವಂತೆ ರಚಿಸಬೇಕಾಗುತ್ತದೆ. ಈ ಯಂತ್ರವನ್ನ ರಚಿಸಿದ ನಂತರದಲ್ಲಿ ಇಪ್ಪತ್ತೈದು ಸಾರಿ ಹನುಮಾನ್ ಚಾಲೀಸ, ಹನುಮಾನ್ ಉಡವಾನಲ ಸ್ತೋತ್ರ ಅಥವಾ ಹನುಮಕ್ಕೆ ಸಂಬಂಧಪಟ್ಟಂತಹ ಮೂಲ ಮಂತ್ರವನ್ನ ಜಪಿಸಬೇಕಾಗ್ತದೆ. ನೆನಪಿಟ್ಟುಕೊಳ್ಳಿ, ಈ ಮಂತ್ರವನ್ನ, ಈ ಯಂತ್ರವನ್ನ ರಚನೆ ಮಾಡುವಾಗ ಅಥವಾ ಬರೆಯುವಾಗ ಬ್ರಹ್ಮಚರ್ಯವನ್ನ ಆಚರಿಸಿ ಈ ಯಂತ್ರವನ್ನ ರಚಿಸಬೇಕಾಗುತ್ತದೆ. ಇದರಿಂದ ಸರ್ವಸಿದ್ಧಿಗಳು ಸಿಗುತ್ತದೆ, ಸರ್ವ ಕಾರ್ಯವೂ ಸಹ ಈ ಯಂತ್ರದಿಂದ ಸಿದ್ಧಿಸುತ್ತದೆ ಮತ್ತು ಸರ್ವ ಇಷ್ಟಾರ್ಥ ಸಿದ್ಧಿಗಳು ಸಹ ನೆರವೇರುವುದರ ಜೊತೆಗೆ ಕಷ್ಟಕಾಲದಲ್ಲಿ ಈ ಯಂತ್ರದ ಪೂಜೆಯಿಂದ ನಮಗೆ ಕೈ ಹಿಡಿಯುವಂತಹ ಆಪದ್ಬಾಂಧವನಾಗಿ ಹನುಮಂತ ಬರ್ತಾನೆ. ನಮಸ್ಕಾರ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.